ಕೇಂದ್ರ ಸರ್ಕಾರದ ಮತ್ಸ್ಯ ಸಂಪದ ಯೋಜನೆಗೆ ಯಾದಗಿರಿ ಜಿಲ್ಲೆಯಲ್ಲಿ ರೈತರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದ್ದು, ಮೀನು ಸಾಕಾಣಿಕೆ ರೈತರನ್ನು ಆಕರ್ಷಿಸುತ್ತಿದೆ. ಸರಳ ರೀತಿಯ ಸಾಲ ಸೌಲಭ್ಯ, ಸಹಾಯಧನ, ತರಬೇತಿ, ಸಲಹೆ ಇತ್ಯಾದಿಗಳು ರೈತರು ಮೀನುಗಾರಿಕೆ ಕೈಗೊಳ್ಳಲು ಪ್ರೋತ್ಸಾಹಿಸುತ್ತಿದೆ. ದೂರದರ್ಶನದೊಂದಿಗೆ ದೋರನಹಳ್ಳಿ ಗ್ರಾಮದ ರೈತ ಹೊನ್ನರಾಜ ಕಡಗೂಡ್, ಕೃಷಿ ಇಲಾಖೆಯ ತರಬೇತಿ, ಸಲಹೆ, ಸಾಲ ಸೌಲಭ್ಯಗಳಿಂದಾಗಿ 10 ಎಕರೆಯಲ್ಲಿ ಮೀನುಗಾರಿಕೆ ಕೈಗೊಂಡಿದ್ದೇನೆ.
ಸಲಹೆ ಕೊಟ್ಟ ಮೇಲೆ ಒಂದು ಸಲ ಟ್ರೈನಿಂಗ್ ಕೂಡ ಕೊಟ್ಟರು. ಟ್ರೈನಿಂಗ್ ಕೊಟ್ಟ ಮೇಲೆ ಸರ್ ಮಾಡೋಣ ಒಂದು ವರ್ಷ ಮಾಡೋಣ ಅಂತ ಮೊದಲು ಪ್ಲ್ಯಾನ್ ಮಾಡ್ಕೊಂಡೆ ಸರ್. ಅದರಲ್ಲಿ ಮೆರೂನ್ ಫಿಶು ಮಾಡಿದ್ದೇನೆ ಸರ್. ಸೊ ಅದಾದ ಮೇಲೆ ಈ ಯೋಜನೆದಾಗ ಮಾಡ್ಕೊಂಡೆ ಅಂತಂದಮೇಲೆ 10 ಎಕರೆನಲ್ಲಿ ಟೋಟಲಿ ನಾನು ಫಿಶ್ ಮಾಡಿದ್ದೇನೆ ಸರ್.
ರೂಪ್ಚಂದ್, ಫಂಗಸ್ ಇತ್ಯಾದಿ ತಳಿಯ ಮೀನು ಸಾಕಾಣಿಕೆ ನಡೆಸುತ್ತಿದ್ದೇನೆ ಎಂದು ಮಾಹಿತಿ ನೀಡಿದರು.
ಅದಾದ ಮೇಲೆ ಸರ್ 10 ಎಕರೆ ಜಮೀನಲ್ಲಿ ಸೊ 5 ಪಾಂಡ್ 6 ಪಾಂಡ್ಗಳನ್ನು ಮಾಡಿಕೊಂಡು ಸೊ ಒಂದೊಂದು ಲೆಂತ್ ನಮ್ಮ ವಿಡ್ತ್ ಲೆಂತು ಲೆಕ್ಕದಾಗ ಒಂದು ಮಾಡ್ಕೊಂಡು ಸರ್ ನಮ್ಮ ಸೈಜ್ ಪ್ರಕಾರ ಅದರಲ್ಲಿ ರೂಪ್ಚಂದು ಮತ್ತು ಫಂಗಸ್ 2 ಫಿಶನ್ನು ನಾನು ಬಿಟ್ಟಿದ್ದೇನೆ ಸರ್.
ಮತ್ತೋರ್ವ ತಾಯಪ್ಪ, 2.5 ಎಕರೆಯಲ್ಲಿ ಮೀನು ಕೃಷಿ ನಡೆಸುತ್ತಿದ್ದು 5 ಲಕ್ಷ ರೂಪಾಯಿ ವರಮಾನ ಬಂದಿದೆ ಎಂದು ತಿಳಿಸಿದರು.
2 ಎಕರೆ 2.5 ಎಕರೆ ಜಮೀನನ್ನು ಕೃಷಿ ಕೊಳ ಅಂತೇಳಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು 8,000 ಮರಿಗಳನ್ನು ಬಿಟ್ಟಿದ್ದೀನಿ. ಅದರಲ್ಲಿ ರಾವು, ಕಟ್ಲ ಮತ್ತು ಸೀಸಿ ಅಂದರೆ ಶೀಲಾ ಗೌರಿ ಅಂತೇಳಿ ಈ 3 ಜಾತಿಯ ಮೀನುಗಳನ್ನು ಬಿಟ್ಟಿದ್ದೀನಿ. ನನಗೆ ಸುಮಾರು 2ರಿಂದ 2,04,000 ರೂಪಾಯಿ ಖರ್ಚು ಬಂದು ಎಲ್ಲ ಮಾಡೋಕೆ. ಆದರೂ ಕೂಡ ನನಗೂ ಒಳ್ಳೆಯ ಆದಾಯ ಬಂದಿದೆ. ಒಟ್ಟು ನಾನು ಮಾರಾಟ ಮಾಡಿದ್ದರಿಂದ 5,68,000 ಚಿಲ್ಲರೆ ಬಂದಿದೆ ನನಗೆ.
ಇನ್ನೋರ್ವ ರೈತ ಶಿವು ನಾಯಕ್, ಮತ್ಸ್ಯ ಸಂಪದ ಯೋಜನೆಯಡಿ ದೊರಕಿದ ಸಾಲ ಸೌಲಭ್ಯ ಮತ್ತು ಸಹಾಯಧನ ಮೀನುಗಾರಿಕೆ ಮಾಡಲು ಪ್ರೇರಣೆ ನೀಡಿತು ಎಂದರು.
ನಾವು ಒಂದು ಸ್ವಲ್ಪ ಅದನ್ನು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದರೆ 1 kg ಬರುತ್ತೆ 6 ತಿಂಗಳಲ್ಲಿ. ಆದ್ರೆ ಮೀನಿಗೆ ದಿನನಿತ್ಯ ನೀರು ಮತ್ತು ಗೊಬ್ಬರ ಇದ್ದರೆ ಮಾತ್ರ ನಮಗೆ ಫಲವತ್ತಾದ ಮೀನು ನಮಗೆ ಸಿಗುತ್ತೆ. ಮೀನು ನಾವು ಯಾದಗಿರಿಯಲ್ಲಿ ಅಲ್ಲಿ ಸುತ್ತಮುತ್ತ ತಾಂಡಗಳಿದೆ, ಅಲ್ಲಿ ಕೂಡ ನಾವು 60 ರೂಪಾಯಿ kg ಹಂಗೆ ಕಟ್ಲ, 70 ರೂಪಾಯಿ ಕಾಮಲ್ಕರ್ 1 kgಗೆ ತಗೊಂಡು ಹೋಗ್ತಾರೆ ಸರ್.
ಜಿಲ್ಲಾ ಉಪನಿರ್ದೇಶಕ ಶರಣಬಸವ, ಸಾಲದ ಜೊತೆಗೆ ಮಹಿಳೆಯರು ಮತ್ತು ಪರಿಶಿಷ್ಟ ಸಮುದಾಯದ ಕೃಷಿಕರಿಗೆ 60%, ಸಾಮಾನ್ಯ ವರ್ಗದವರಿಗೆ 40% ಸಹಾಯಧನ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಅದೇ ರೀತಿಯಾಗಿ ಮೀನು ಮಾರಾಟಕ್ಕೂ ಕೂಡ ದ್ವಿಚಕ್ರ ವಾಹನ ಮತ್ತು ತ್ರಿಚಕ್ರ ವಾಹನ, ಇನ್ಸುಲೇಟೆಡ್ ಟ್ರಕ್ ಈ ಥರದ ಸೌಲಭ್ಯಗಳು ಕೂಡ ಇರ್ತವೆ. ಮತ್ತು ಸ್ವಂತ ಮೀನು ಮಾರಾಟ ಮಾಡುವಂಥವರು ತಮ್ಮ ಕಿಯಾಸ್ಕ್ಗಳನ್ನು ಸ್ಥಾಪನೆ ಮಾಡಿಕೊಂಡು ಅದರಲ್ಲೂ ಕೂಡ ಮೀನು ಮಾರಾಟ ಮಾಡೋದಕ್ಕೆ ಅವಕಾಶ ಇರುತ್ತೆ.